ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೇವೆ. ಮತ್ತು ಎಂಗೇಜ್ಮೆಂಟಿಗೆ ಹೋಗಿದ್ವಲ್ಲ, ಸೊ ಅವ್ರ ನೈಟ್ ವಿಡಿಯೋ ಇದು. ಗಂಡಿನ ಕಡೆಯವರೆಲ್ಲ ಆಲ್ರೆಡಿ ಹೋಗಿದ್ದರು. ಸೊ ನಾವು ನೈಟು ಊಟ ಮಾಡ್ತಾಯಿದ್ದೀವಿ. ಎಲ್ಲರೂ ಅಪರೂಪಕ್ಕೆ ಸೇರಿದಾಗ ಒಂದು ಮಾತುಕತೆ ನಡೀತಾ ಇರುತ್ತೆ ನೋಡಿ. ಆ ಥರ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ಕೊತ ಊಟ ಮಾಡ್ತಾ ಇದ್ದಾರೆ. ಇವ್ರು ಬಂದು ನನ್ನ ತಮ್ಮ ಆಗಬೇಕು, ಅಕ್ಕನ ಮಗ. ಸೊ ಬ್ರದರ್ ಅಂತೀವಿ. ಸೊ ಇವರಿರೋದು ಬೆಂಗಳೂರಲ್ಲಿ. ಎಂಗೇಜ್ಮೆಂಟಿಗೆ ಬಂದಿದ್ದರು ಇವರು. ಅಂದರೆ ನಾವು ಊಟ ಮಾಡುವಾಗ ಹೊರಗಡೆ ಹೋಗಿದ್ದರು, ಹಾಗಾಗಿ ಸ್ವಲ್ಪ ಲೇಟಾಗಿ ಬಂದರು. 11 ಗಂಟೆ ಆಗಿತ್ತೇನೋ ಅವಾಗ ಊಟ ಮಾಡ್ತಾಯಿದ್ದಾರೆ ನೋಡಿ. ಅವಾಗ ಬಂದು ಅವ್ರಿಗೆ ಬೇಜಾರಾಗುತ್ತೆ ಊಟ ಮಾಡೋದಕ್ಕೆ ಅಂತೇಳಿ ನಮ್ಮನ್ನೆಲ್ಲ ಕಂಪ್ನಿ ಕೊಡ್ರಿ ಅಂತೇಳಿ ಮಲ್ಕೊಂಡವ್ರನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದು ಕಾಮಿಡಿ ಮಾಡ್ತಾಯಿದ್ರು. ಫುಲ್ ಫನ್, ಎಷ್ಟು ಎಂಜಾಯ್ ಮಾಡ್ತಾಯಿದ್ವಿ ಅಂದರೆ ಅವ್ರು ಯಾವಾಗಲೂ ಅಷ್ಟೇ, ಅವರಿದ್ದಲ್ಲಿ ನಗುಗೆ ಕೊರತೆನೇ ಇಲ್ಲ ಅಂತ ಅಷ್ಟು ಕಾಮಿಡಿ ಮಾಡ್ತಿರ್ತಾರೆ. ಸೊ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. ಮತ್ತು ಸೇರೋದು ಮದುವೆಗೆ ಅಪರೂಪಕ್ಕೆ ಸೇರಿರ್ತೀವಿ. ಈ ಥರ ಎಲ್ಲರೂ ಒಟ್ಟಿಗೆ ಸೇರಿದಾಗೆ ನಾವು ಖುಷಿ ಖುಷಿಯಿಂದ ಇರಬೇಕು. ಏನಿದೆ ಜೀವನದಲ್ಲಿ, ಯಾವಾಗಲೂ ಹ್ಯಾಪಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ರು. ಸೊ ಅವಾಗ ಅವರು ಊಟ ಮಾಡ್ತಾಯಿದ್ದಾರೆ ನೋಡಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ನಾವು ಮತ್ತು ನಮ್ಮ ನೆಕ್ಸ್ಟ್ ಡೇ ಊರಿಗೆ ಹೋಗೋರಿದ್ವಿ, ಅವರು ಊರಿಗೆ ಹೋಗ್ಬೇಕಾಯ್ತು.
ಅವಳು ತರ್ತಾಳ್ ಬಿಡು. ಈ ಮಕ್ಳಿಗೆ ಎಲ್ಲ ನಮಗೆ ನೀಡ್ತೇನೆ ನೀನು.
ಪಂಚ ಪ್ರಾಣ
ಅಲ್ಲಿ ಯೋಗಿ ನೋಡಲ್ಲಿ, ಯೋಗಿ ಅಮ್ಮ ಅದು.
ನಾವು ಕುಂತೀವಿ.
ನೀರನ್ ಬಾಟ್ಲಿ ಕೊಡ ಒಂದು.
ಅಲ್ಲೇ ನಮಗೆ.
ಮಂಜ, ನಾಳೆ ನೀನು ಯೂಟ್ಯೂಬಲ್ಲಿ ಬರ್ತೀಯ ತಗೋ. Yes, really really.
ನಂಗೆ ಒಂಥರ ಆಯ್ತು. ಬರ್ತಿಲ್ಲ, ಏನು ಮಾಡಂಗಿಲ್ಲ. ಕರ್ಕೊಂಡು ಹೋಗ್ಬೇಕಾಗಿತ್ತು.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ
ಒಂಚೂರು ಹಿಡ್ಕೊಳ್ಳೇನಾ?
ಬಾಯ್ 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 ಬಾಯ್.
ಹೇಳು.
ಬಾಯ್ ಬಾಯ್.
ಬಾಯ್ ಎದ್ದರ ಮೇಲೆ ಬಾಯ್ ಕಣೋ.
veena ನೋಡವ್ರೆ.
ಹಾಂ, ಬಾಯ್ ಅನ್ನು.
ಮನ್ಕೈ ಇಟ್ಟಕ್ಕಿಗೆ ತಗೊಳ್ಳಿ, ಆಕೆನು ಇದು ಮಾಡಲ್ಲ.
ಬಾಯ್ ಬಾಯ್ ಮಾಡಿ, ಬಾಯ್ ಮಾಡಿ. ಹಿಂಗೆ ಬಾಯ್ ಮಾಡಿ.
ಏ ಇಲ್ಲ, ಮಾತಾಡ.
ವಿಡಿಯೋ ಮಾಡ್ತದಾಳೆ ಅವಳು. ಬರ.
ಒಂದೊಂದು ಒಂದೊಂದು ಮುತ್ತಲ್ಲ ಇವು, ಒಬ್ರೊಬ್ರಿಗೆ ಒಂದೊಂದು ಸಿಟ್ಟು ಬರುತ್ತೆ.
ಏ ಕೊಟ್ಟೆ ಇರೋ ರೌಕೈ ಕೊಟ್ಟೆ.
ಏ ಒಂದ್ ಸ್ವಲ್ಪ ದೂರ ಕುತ್ಕೊಳ್ಳ ಸಂಜು. ಕೂಚು ಕೂಚು ಹೇಳ್ತೀನಿ.
ಬಾಯ್ ಮೇಡಮ್ ಅವ್ರಿಗೆಲ್ಲ.
ಅಲ್ಲ ಹಾಕಂತ.
ಅಲ್ಲೈತ್ ನೋಡು. ಅಯ್ಯೋ.